ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಉತ್ತರದ ಬಾಗಿಲು ಅಥವಾ ಸ್ವರ್ಗದ ಬಾಗಿಲು ಅಂತ ಹೇಳಿದ್ರೆ ನಮಗೆಲ್ಲ ನೆನಪಾಗೋದು ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ. ಈ ವರ್ಷ ಅಂದರೆ 2025ರಲ್ಲಿ ಈ ಒಂದು ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಯಾವ ದಿನ ಬಂದಿದೆ, ಯಾವ ದಿನ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅನ್ನೋ ವಿಚಾರವಾಗಿ ವಿವರಣೆಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಶ್ರೀಮನ್ನಾರಾಯಣನ ದರ್ಶನ ಪಡ್ಕೊಳ್ಳೋದಕ್ಕಾಗಿ ಮುಕ್ಕೋಟಿ ದೇವರುಗಳು ಸಹ ವೈಕುಂಠವನ್ನು ಈ ದಿನ ಸೇರ್ತಾರೆ. ಆದ್ದರಿಂದ ಈ ದಿನವನ್ನು ಮುಕ್ಕೋಟಿ ಏಕಾದಶಿ ಅಂತಲೂ ಸಹ ಕರಿತೀವಿ. ಈ ದಿನ ಶ್ರೀಮನ್ನಾರಾಯಣನು ಗರುಡನ ಮೇಲೆ ಕೂತು ಭೂಲೋಕಕ್ಕೆ ಬಂದು ಭಕ್ತರಿಗೆ ದರ್ಶನವೂ ಸಹ ನೀಡ್ತಾರೆ ಅಂತ ಹೇಳಲಾಗುತ್ತೆ. ಈ ದಿನ ಉತ್ತರ ದ್ವಾರದಿಂದ ಯಾರು ಶ್ರೀಮನ್ನಾರಾಯಣನ ದರ್ಶನ ಪಡಿತಾರೋ ಅವ್ರಿಗೆ ವೈಕುಂಠದ ಪ್ರಾಪ್ತಿ ಆಗುತ್ತೆ ಅಂತಲೂ ಸಹ ಹೇಳಲಾಗುತ್ತೆ. ಈ ದಿನ ಆ ಸ್ವಾಮಿಯನ್ನು ದರ್ಶನ ಮಾಡಿದವ್ರಿಗೆ ಜನ್ಮ ಜನ್ಮಗಳ ಪಾಪ ನಿವಾರಣೆಯಾಗಿ ಒಂದು ಮೋಕ್ಷ ಸಿದ್ಧಿ ಆಗುತ್ತೆ, ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತಲೂ ಸಹ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿದ್ದೆ ಆದರೆ ವರ್ಷವಿಡೀ 24 ಏಕಾದಶಿಗಳು ಆಚರಣೆ ಮಾಡಿದ ಪುಣ್ಯ ಫಲ ಸಿಗತ್ತೆ ಅಂತಲೂ ಸಹ ಹೇಳ್ಬೋದು. ವರ್ಷದಲ್ಲಿ ನಮಗೆ 24 ಏಕಾದಶಿಗಳು ಬರುತ್ತೆ. ಈ ಒಂದು ಧನುರ್ಮಾಸದಲ್ಲಿ ಬರುವಂಥ ವೈಕುಂಠ ಏಕಾದಶಿ ತುಂಬ ಮಹತ್ವ ಮತ್ತು ಪವಿತ್ರವನ್ನು ಹೊಂದಿದೆ ಅಂತ ಹೇಳ್ಬೋದು. ಈ ವರ್ಷ ನಮಗೆ 2025ರಲ್ಲಿ ವೈಕುಂಠ ಏಕಾದಶಿ ಯಾವ ದಿನ ಬರುತ್ತೆ ಅಂತ ನೋಡೋಣ. ಜನವರಿ 9ನೇ ತಾರೀಕು ಗುರುವಾರ ಬೆಳಿಗ್ಗೆ 11:55 ಈ ಒಂದು ವೈಕುಂಠ ಏಕಾದಶಿ ತಿಥಿ ಪ್ರಾರಂಭವಾಗಿ ಜನವರಿ 10ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 9:45ವರೆಗೂ ಈ ಒಂದು ವೈಕುಂಠ ಏಕಾದಶಿ ತಿಥಿ ಇರುತ್ತೆ. ಜನವರಿ 9ನೇ ತಾರೀಕು 11:55 ತಿಥಿ ಪ್ರಾರಂಭ ಆದರೂ ಸಹ ಆವತ್ತು ಸೂರ್ಯೋದಯದ ವೇಳೆ ಮುಗ್ದೋಗಿರುತ್ತೆ. ಜನವರಿ 10ನೇ ತಾರೀಕು ನಮಗೆ ಬೆಳಿಗ್ಗೆ 9:45ವರೆಗೆ ಇರೋದ್ರಿಂದ ಆ ದಿನ ಸೂರ್ಯೋದಯದ ಸಮಯದಲ್ಲಿ ತಿಥಿ ಬರುತ್ತೆ. ಆದ್ದರಿಂದ ನಾವು ಆವತ್ತೇ ಒಂದು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಜನವರಿ 10ನೇ ತಾರೀಕು ನಾವು ವೈಕುಂಠ ಏಕಾದಶಿಯ ದಿನ ಆಚರಣೆಯನ್ನು ಮಾಡಬೇಕು. ಆ ದಿನವೇ ದೇವರ ದರ್ಶನವನ್ನು ಪಡ್ಕೊಂಡು ಉತ್ತರ ದ್ವಾರದ ಮುಖಾಂತರ ಅಥವಾ ಸ್ವರ್ಗದ ಬಾಗಿಲನ್ನು ಹಾದು ಹೋದರೆ ವೈಕುಂಠಕ್ಕೆ ಸೇರುವ, ಮೋಕ್ಷ ಪಡೆಯುವ ಮತ್ತು ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ಇನ್ನು ಆವತ್ತು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಬೆಳಿಗ್ಗೆ 3 ಗಂಟೆಯಿಂದ 9:45ವರೆಗೂ ನಾವು ಉತ್ತರ ದ್ವಾರದಲ್ಲಿ ಹೋಗಿ ದೇವರ ದರ್ಶನವನ್ನು ಪಡ್ಕೊಂಡು ಬಂದರೆ ತುಂಬ ಉತ್ತಮ ಫಲಗಳನ್ನು ಪಡಿಬೋದು, ವೈಕುಂಠದ ಪ್ರಾಪ್ತಿ ಸಹ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ದಿನ ನಾವು ದೇವರ ದರ್ಶನವನ್ನು ಬೆಳಗ್ಗೆಯಿಂದ ರಾತ್ರಿವರೆಗೂ ಸಹ ಮಾಡ್ಬೋದು. ಅಂದರೆ ದಿನವಿಡೀ ಒಂದು ಸ್ವರ್ಗದ ಬಾಗಿಲನ್ನು ದೇವಸ್ಥಾನಗಳಲ್ಲಿ ತೆರೆದೇ ಇರ್ತಾರೆ. ಸ್ವಾಮಿಯ ದರ್ಶನವನ್ನು ರಾತ್ರಿವರೆಗೂ ಮಾಡ್ತಾನೆ ಬರ್ತಾರೆ. ಇನ್ನು ಮನೆಯಲ್ಲಿ ಶುಭ ಸಮಯದಲ್ಲಿ ಯಾವಾಗ ಒಂದು ಸ್ವಾಮಿಯ ಪೂಜೆಯನ್ನು ಮಾಡ್ಕೋಬೇಕು ಅನ್ನೋದು ನೋಡೋಣ. ಜನವರಿ 10ನೇ ತಾರೀಕು ನಮಗೆ ವೈಕುಂಠ ಏಕಾದಶಿ ಬರೋದ್ರಿಂದ ಬೆಳಿಗ್ಗೆ ನೀವು ಸೂರ್ಯೋದಯ ಸಮಯದಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಉತ್ತಮ. ಉತ್ತಮವಾದ ಸಮಯ ಅಥವಾ ಮುಹೂರ್ತ ಅಂತ ನೋಡೋದಾದರೆ ಬೆಳಗ್ಗೆ 4:06 8:24 ತುಂಬ ಉತ್ತಮ ಮುಹೂರ್ತ ಅನ್ನೋದು ಇದೆ. ಆ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿ ಅಥವಾ ಶ್ರೀ ವಿಷ್ಣುವಿನ ಪೂಜೆಯನ್ನು ಅವತ್ತು ಮನೆಯಲ್ಲಿ ಮಾಡಿಕೊಂಡಿದ್ದೆ ಆದರೆ ತುಂಬ ಒಳ್ಳೆಯದು. ಆ ಸಮಯ ಆಗಲಿಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ 9:13 9:45 ತುಂಬ ಒಳ್ಳೆಯ ಸಮಯ ಅಥವಾ ಮುಹೂರ್ತ ಇದೆ. ಆ ಸಮಯದಲ್ಲಾದರೂ ನೀವು ಮನೆಯಲ್ಲಿ ವಿಷ್ಣುವಿನ ಅಥವಾ ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಸಲ್ಲಿಸಿ ಆ ಸ್ವಾಮಿಯ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು. ಇನ್ನು ಸರಳವಾಗಿ ಹೇಗೆ ವೈಕುಂಠ ಏಕಾದಶಿಯನ್ನು ಮನೆಯಲ್ಲಿ ಪೂಜೆಯನ್ನು ನೆರವೇರಿಸೋದು ಅಂತ ನೋಡೋಣ. ನೀವು ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನೆಲ್ಲ ದೇವ್ರ ಫೋಟೋಗಳಿಗೆ, ವಿಗ್ರಹಗಳಿಗೆ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಟಿ ರೆಡಿ ಮಾಡ್ಕೊಂಡಿರಬೇಕು. ಇನ್ನು ಪೂಜೆಗೆ ನೀವು ಯಾವುದಾದ್ರೂ ಒಂದು ನೈವೇದ್ಯವನ್ನು ರೆಡಿ ಮಾಡಿ ಇಟ್ಕೋಬೇಕು. ಸ್ವಾಮಿಗೆ ಇಷ್ಟವಾದ ಬೆಲ್ಲದಿಂದ ಮಾಡಿರುವಂಥ ಬೆಲ್ಲದನ್ನು ಆಗಿರ್ಬೋದು ಅಥವಾ ಕೋಸಂಬರಿ, ಪಾನಕ ಆಗಿರ್ಬೋದು. ನಿಮ್ಮ ಇಚ್ಛೆಯಾನುಸಾರ ಅಥವಾ ನಿಮ್ಮ ಶಕ್ತಿಯ ಅನುಸಾರ ನೈವೇದ್ಯವನ್ನು ಅಥವಾ ಫಲಗಳನ್ನು ಸಹ ಇಟ್ಟು ಒಂದು ಪೂಜೆಯನ್ನು ಸಲ್ಲಿಸ್ಬೋದು. ನಿಮ್ಮ ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಅಥವಾ ವಿಷ್ಣುವಿನ ಫೋಟೋ, ವಿಗ್ರಹಗಳಿದ್ದರೆ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಅಥವಾ ಒಂದು ವಿಷ್ಣುವಿನ ವಿಗ್ರಹ ಇದ್ದರೆ ಮೊದಲನೇದಾಗಿ ಅದಕ್ಕೆ ನೀವು ಅಭಿಷೇಕವನ್ನು ಮಾಡ್ಬೋದು. ಪಂಚದ್ರವ್ಯಗಳಿಂದ ಅಭಿಷೇಕವನ್ನು ಮಾಡಿ ನಂತರ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣುವಿನ ಮಂತ್ರಗಳು, ಸ್ತೋತ್ರಗಳನ್ನು ಪಠನೆ ಮಾಡ್ಕೋಬೇಕು. ಲಕ್ಷ್ಮಿಯ ಅಷ್ಟೋತ್ತರ, ಮಂತ್ರ, ಸ್ತೋತ್ರಗಳನ್ನು ಸಹ ಪಠನೆ ಮಾಡ್ಕೋಬೇಕು. ಎಲ್ಲಿ ವಿಷ್ಣುವಿನ ಮಂತ್ರಗಳು ಪಠನೆಯನ್ನು ಮಾಡ್ತೀವೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಆದ್ದರಿಂದ ಲಕ್ಷ್ಮಿ, ವಿಷ್ಣು ಇಬ್ಬರ ಒಂದು ಮಂತ್ರಗಳನ್ನು ಪಠನೆ ಮಾಡೋದು ತುಂಬಾ ಮುಖ್ಯ. ಮಂತ್ರಗಳ ಪಠನೆ ಆದಮೇಲೆ ನಂತರ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ಉತ್ತರ ದ್ವಾರದ ಮುಖಾಂತರ ದೇವರ ದರ್ಶನವನ್ನು ಪಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಸಾಧ್ಯವಾದಷ್ಟು ಬೆಳಿಗ್ಗೆ 9:45 ಒಳಗಡೆ ದೇವರ ದರ್ಶನವನ್ನು ದೇವಾಲಯದಲ್ಲಿ ಪಡ್ಕೊಂಬರೋದಕ್ಕೆ ಪ್ರಯತ್ನವನ್ನು ಮಾಡಿ. 9:45 ನಂತರ ನಿಮಗೆ ವೈಕುಂಠ ಏಕಾದಶಿ ತಿಥಿ ಮುಗಿದೋಗುತ್ತೆ. ಇನ್ನು ಈ ದಿನ ಉಪವಾಸ ಮಾಡುವಂಥದ್ದು ತುಂಬಾ ವಿಶೇಷ ಫಲಗಳನ್ನು ಕೊಡುತ್ತೆ ಅಂತ ಹೇಳ್ಬೋದು. ಮೂರು ರೀತಿಯಾದ ಉಪವಾಸವನ್ನು ಮಾಡ್ಬೋದು. ಮೊದಲನೇದು ನಿರ್ಜಲ, ಎರಡನೇದು ಸಜ್ಜಲ, ಮೂರನೇದು ಫರಾಲಿ. ಈ ರೀತಿ ಮೂರು ರೀತಿಯಾದ ನೀವು ಉಪವಾಸವನ್ನು ಮಾಡ್ಬೋದು. ನಿಮ್ಮ ಶಕ್ತಿಯ ಅನುಸಾರ, ನಿಮ್ಮ ಆರೋಗ್ಯ ನೋಡಿಕೊಂಡು ನೀವು ಈ ರೀತಿ ಉಪವಾಸಗಳನ್ನು ಮಾಡ್ಬೋದು. ನಿರ್ಜಲ ಉಪವಾಸ ಅಂದರೆ ಒಂದು ತೊಟ್ಟು ನೀರನ್ನು ಕುಡಿಬಾರ್ದು. ಇವತ್ತು ಬೆಳಿಗ್ಗೆ ಪ್ರಾರಂಭವಾದ ಒಂದು ಉಪವಾಸ ನಾಳೆ ಬೆಳಿಗ್ಗೆ ಸೂರ್ಯೋದಯ ಆಗುವವರೆಗೂ ನೀವು ಉಪವಾಸವನ್ನು ಇರಬೇಕು, ನೀರನ್ನು ಸಹ ಕುಡಿಯೋಂಗಿಲ್ಲ. ಇನ್ನು ಸಜ್ಜಲ ಉಪವಾಸ ಅಂತ ಹೇಳಿದ್ರೆ ಬರೀ ನೀರು ಮತ್ತು ಫ್ರೆಶ್ ಫ್ರೂಟ್ ಜ್ಯೂಸಸ್ ಮಾತ್ರ ಈ ದಿನ ಪೂರ್ತಿ ಕುಡಿಬೇಕು, ಬೇರೆ ಏನನ್ನು ಸೇವಿಸೋಂಗಿಲ್ಲ. ಮೂರನೇದು ಫರಾಲಿ ಅಂದರೆ ಕೇವಲ ಹಣ್ಣುಗಳನ್ನು ಮತ್ತು ಹಾಲನ್ನು ಮಾತ್ರ ದಿನ ಪೂರ್ತಿ ಸೇವನೆ ಮಾಡಬೇಕು, ಬೇರೆ ಏನನ್ನು ಸೇವನೆ ಮಾಡಬಾರ್ದು. ಈ ರೀತಿ ಮೂರು ಬಗೆಯಾದ ಉಪವಾಸಗಳನ್ನು ನಿಮಗೆ ಸಾಧ್ಯವಾದದ್ದು ಮಾಡ್ಬೋದು.
ಕೆಲವರು ಬರೀ ನೀರನ್ನು ಕುಡ್ಕೊಂಡಿರ್ತಾರೆ, ಕೆಲವರು ಬರೀ ಹಣ್ಣುಗಳನ್ನು ತಿನ್ಕೊಂಡಿರ್ತಾರೆ. ನಿಮ್ಮ ಇಚ್ಛೆಯ ಅನುಸಾರ. ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಯೋಚನೆ ಇಲ್ಲ, ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಸಲ್ಲಿಸಿ ದೇವರ ದರ್ಶನವನ್ನು ಮಾಡ್ಕೊಂಬಂದರೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳನ್ನು ಪಡೀತೀರ. ಎಲ್ಲರಿಗೂ ನಮಸ್ಕಾರ. Thank you for watching.